ನಮ್ಮ ವರದಂತಿ ಅಂತ ಹೇಳ್ತೀವಿ ನಮ್ಮಲ್ಲಿ ಸಾವಿರಾರು ಕಾರ್ಯಕರ್ತರು ಕಾರ್ಯಕರ್ತ ಬಂದು ಬಗೆನಿ ಏರಿದ್ದಾರೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇವರಿಗೆಲ್ಲ ಏನಂತ ಹೇಳಿದ್ರೆ ನಮ್ಮ ಅಣ್ಣನಿಗೆ ಇವತ್ತು ವರದಂತಿ ಜನ್ಮದಿನದ ಆರ್ಥಿಕ ಶುಭಾಶಯಗಳು ಅಂತ ಎಲ್ಲರೂ ಬಂದು ನನ್ನ ಹೆಲ್ತ್ಗೆ ಎಲ್ಲಾ ರೀತಿ ಅಂತ ಕೇಳ್ಕೊಂಡಿದ್ದಾರೆ ಸರ್ ಎರಡು ಡಮಾ ಎರಡು ಡಮಾಕಗಳು ಮೊದಲನೇದಾಗಿ ಎರಡನೇ ಅಂತ ಚುನಾವಣೆ ಇವತ್ತು ಇವತ್ತು ಎರಡನೇದು ಮತ್ತೆ ಮಳೆ ಬರಲಿಲ್ಲ ದಿನ ವಾರ ದಿವಸ ಮಳೆ ಬರ್ತಾ ಇದೆ ಈಗ ಹೇಳಬೇಕು ಅಂದ್ರೆ ನಾವೆಲ್ಲರೂ ಹೊರ ಪೂಜೆ ಮಾಡ್ತಾ ಇದ್ವಿ ನಮ್ಮ ರಾಜ್ಯದಲ್ಲಿ ನಮ್ಮ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಮಳೆ ಬೆಳೆ ಇರಬೇಕು ಅಂತ ನಮ್ಮ ಮಾತನ್ನು ಭಗವಂತನು ಈಡೇರಿಸಿ ನಿನ್ನೆ ಸಾಕಷ್ಟು ಮಳೆ ಬಂತು ಸಾಕಷ್ಟು ಮಳೆ ಬಂತು ಇನ್ನೂ ಮೋಡ ಕವಿದ ವಾತಾವರಣ ಇದೆ ಇವತ್ತು ಸಾಕಷ್ಟು ಮಳೆ ಬರುತ್ತೆ ಅಂತ ನಾವೆಲ್ಲ ನಂಬಿದ್ದೆ ನಾಯಕರು ಅಂತಾರೆ ಎಲ್ಲರೂ ಸ್ನೇಹಿತರು ಸ್ವಾಮಿ ನಮ್ಮ ಮನೆತನದಲ್ಲಿ ಚಿಕ್ಕ ವಯಸ್ಸಿಂದಾನು ಎಲ್ಲ ಸಮುದಾಯದವರು ನಾವು ಒಟ್ಟಿಗೆ ನಮ್ಮ ಎದುರುಗಡೆ ಮನೆ ಹಸಿರು ಮನೆ ಪಕ್ಕದ ಮನೆ ಯಾಕಂದ್ರೆ ನಮ್ಮಲ್ಲಿ ಆ ಥರ ಜಾತಿ ಪಾತಿ ಅನ್ನೋದು ನಮ್ಮ ಮನೆ ಬರಲೇ ಇಲ್ಲ ಹಿಂಗಾಗಿ ಎಲ್ಲರ ಜೊತೆ ಚೆನ್ನಾಗಿದೆ ಅಲ್ಲ ಇದು ಎಲ್ಲ ನಮ್ಮ ಸ್ನೇಹಿತರಲ್ವಾ ಇವಾಗ ನೀವೆಲ್ಲ ನಮ್ಮ ಸ್ನೇಹಿತರು ನಾವೆಲ್ಲ ಬಂದಿದ್ದೀವಿ ನನಗೆ ಬಹಳ ಸಂತೋಷ ಆಯ್ತು ಯಾಕಂದ್ರೆ ಪತ್ರಕರ್ತರು ತಾವು ಹಿಂಗಾಗಿ ಸಾಕಷ್ಟು ಮಿತ್ರರಿದ್ದಾರೆ ಒಂದು ಎರಡು ಮೂರೋ ಬೇರೆ ಥರದವರು ಇದ್ದೇ ಇರ್ತಾರೆ ನಮ್ಮ ಕಾರ್ಯಕರ್ ನಮ್ಮ ಕಾರ್ಯಕರ್ತರು ಬಂದು ನಮಗೆ ನನ್ನ ವಿಚಾರದಲ್ಲಿ ನನ್ನ ಕಣ್ಮಣಿಗಳು ಯಾಕಂದರೆ ಇಷ್ಟು ದೊಡ್ಡ ನಂಬರಲ್ಲಿ ಬಂದಿದ್ದಾರೆ ಇವತ್ತು ಎಲ್ಲ ಕಾರ್ಯಕರ್ತರು ಅವ್ರಿಗೆ ಏನಂತ ಹೇಳಿದ್ರೆ ಏನೋ ಒಂದು ನಮ್ಮ ಅಣ್ಣ ಅಣ್ಣ ಅಂದ್ಕೊಂಡು ಭಾವನೆ ಆ ಭಾವನೆಗೆ ನಾವು ಯಾವತ್ತೂ ತಲೆ ಬಾರಿಸಿ ನಮ್ಮ ಹುಡುಗರವರು ಎಲ್ಲರೂ ಚೆನ್ನಾಗಿರ್ಬೇಕು ಆರೋಗ್ಯವಾಗಿರಬೇಕು ಈಗಷ್ಟೇ ಮತದಾನ ಮುಗಿದಿದೆ ಲೋಕಸಭಾ ಕ್ಷೇತ್ರ ನಮ್ಮ ಪಕ್ಷ ಗೆಲ್ತದೆ ಅಂತ ನಮ್ಮೆಲ್ಲರ ಭಾವನೆಗಳು ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ ಹಿಂಗಾಗಿ ಆದಷ್ಟು ಬೇಗ ಜೂನ್ ಆರನೇ ತಾರೀಕು ನಾಲ್ಕನೇ ತಾರೀಕು ಫಲಿತಾಂಶ ನಾಲ್ಕನೇ ತಾರೀಕು ಫಲಿತಾಂಶ ಬಂದ ಮೇಲೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬಹಳ ಜೋರಾಗಿ ನಿಂತ್ಕೊಂಡು ಗೆಲ್ತೀವಿ ಅಂತ ನಮ್ಗೆ